ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗಿಡಗಳನ್ನು ಬೆಳೆಸೋರಿಗೆ ಒಂದಷ್ಟು ಟಿಪ್ಸು, ಅಂದರೆ ಮೋಟಿವೇಶನ್ ಆಗಲಿ ಅಂತ. ಅಂದರೆ ಒಂದು ಕಡೆ ನಾವು ಗಿಡಗಳನ್ನು ನೋಡ್ತೀವಿ, ಆಗ ನಮಗೆ ನಾವು ಒಂದು ಗಿಡಗಳನ್ನು ಬೆಳೆಸಬೇಕು ಅನ್ನೋ ಒಂದು ಆಸೆ ಬರುತ್ತೆ ಪ್ರತಿಯೊಬ್ಬರಿಗೂ ಅಷ್ಟೇ, ನಾವು ಈ ಗಿಡಗಳನ್ನು ಬೆಳೆಸಬೇಕು ಅಂತ. ಆದರೆ ಅದು ತುಂಬ ಕಷ್ಟ, ತುಂಬ ಟೈಮ್ ಬೇಕು, ಮತ್ತು ಅದಕ್ಕೆ ಇನ್ವೆಸ್ಟ್ ಕೂಡ ಮಾಡಬೇಕು ಅಂತ ಬಿಟ್ಬಿಡ್ತೀವಿ. ಆದರೆ ನಾವು ಒಂದು ಮನೆ ಎದುರಿಗೆ ಒಂದು ಅಥವಾ ಎರಡು ಗಿಡಗಳನ್ನು ಬೆಳೆಸ್ಕೊಂಡು ಅದರ ಖುಷಿ ತುಂಬ ಖುಷಿ ಇರುತ್ತೆ. ಹಾಗಾಗಿ ನಾವು ಒಂದಷ್ಟು ನಿಮಗೆ ಅದರ ಮೋಟಿವೇಶನ್ ಆಗಲಿ ಅಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಅದನ್ನು ನಾವು ಮೇಂಟೈನ್ ಮಾಡ್ಬೋದು ಅನ್ನೋದರ ಬಗ್ಗೆ. ಬನ್ನಿ ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್.
ನಾವು ಗಿಡಗಳನ್ನು ಬೆಳೆಸೋದು ನಮ್ಮ ಮನೆಯ ಸೌಂದರ್ಯಕ್ಕಾಗೂ ಹೌದು, ನಮ್ಮ ಮನಸ್ಸಿನ ಸೌಂದರ್ಯ ಹೆಚ್ಚಾಗಲಿಕ್ಕೂ ಹೌದು. ಯಾಕಂದರೆ ಅದು ಒಂದು ಗಿಡನ ನೆಟ್ಟು ಅದು ಹೂ ಬಿಟ್ಟಾಗ ಅದರಲ್ಲಿ ಆಗುವಂಥ ಖುಷಿ ತುಂಬ ಖುಷಿಯಾಗತ್ತೆ ಅಲ್ವಾ? ನೋಡಿ, ಎಷ್ಟೊಂದು ಚೆನ್ನಾಗಿ ಹೂ ಬಿಟ್ಟಿದೆ ಈ ಕೊಲೆಂಚೋ ಪ್ಲ್ಯಾಂಟ್ ಎಲ್ಲ, ತುಂಬಾ ಚೆನ್ನಾಗಿದೆ. ಇದೇ ರೀತಿ ಹೂವಾಗಬೇಕು ಅಂದರೆ ಕೆಲವೊಂದು ಟಿಪ್ಸ್ಗಳು ನಾವು ಫಾಲೋ ಮಾಡಬೇಕಾಗತ್ತೆ. ಹಾಗಂತ ತುಂಬ ಏನು ಟೈಮ್ ಕೊಡೋ ಅವಶ್ಯಕತೆ ಇರಲ್ಲ. ಯಾಕಂದರೆ ನಾವು ಡೈಲಿ ಎಲ್ಲ ಒಂದು ಟೈಮನ್ನು ವೇಸ್ಟ್ ಮಾಡ್ತೀವಿ. ಒಂದು ಗಂಟೆ ಡೈಲಿ ಒಂದು ಗಂಟೆ ನಾವು ಗಿಡಗಳಲ್ಲಿ ಹತ್ತಿರ ಹೋಗಿ ಅದರ ಆರೈಕೆನ ನೋಡಿ ಅಬ್ಸರ್ವ್ ಮಾಡ್ತಾ ಬಂದರೆ ಸಾಕಾಗತ್ತೆ. ಮೊದಲಿಗೆ ತುಂಬ ಗಿಡಗಳನ್ನು ಹಾಕೋ ಬೇಡ, ಒಂದು ಅಥವಾ ಎರಡು ಗಿಡಗಳನ್ನು ಹಾಕಿ ನೆಟ್ಟು ಅದು ನಮಗೆ ಗಿಡ ಬಂತು, ಅದರ ಬಗ್ಗೆ ನಮಗೆ ತಿಳುವಳಿಕೆ ಬಂದ ಮೇಲೆ ಮತ್ತೆ ಗಿಡಗಳನ್ನು ತಗೋಬೋದು ಅಲ್ವಾ? ಹಾಗಾಗಿ ಮೊದಲನೇದಾಗಿ ನೀವು ಒಂದು ಅಥವಾ ಎರಡು ಗಿಡ ಗಿಡಗಳನ್ನು ಬೆಳೆಸಿ ನೋಡಿ, ಆಮೇಲೆ ಮತ್ತೊಂದಷ್ಟು ಗಿಡಗಳನ್ನು ಬೆಳೆಸ್ಬೋದು. ನಮಗೆ ಅದು ಎಷ್ಟು ಟೈಮ್ ಇದೆಯೋ, ಅಂದರೆ ಎಷ್ಟೋ ಜನರಿಗೆ ಟೈಮ್ ಇರಲ್ಲ, ಜಾಬಿಗೆ ಹೋಗ್ತಾ ಇರ್ತೀರಾ, ಹಾಗಾಗಿ ಅದನ್ನು ಮೇಂಟೈನ್ ಮಾಡೋಕ್ಕೆ ಒಂದಷ್ಟು ಟೈಮು ಬೇಕೇ ಬೇಕಾಗತ್ತೆ. ಹಾಗಾಗಿ ಒಂದು ಅಥವಾ ಎರಡು ಗಿಡಗಳನ್ನು ತಂದು ಬೆಳೆಸಿ ನೋಡಿ, ನಿಮಗೆ ಅದರ ನ ನೀವು ಮೇಂಟೈನ್ ಮಾಡ್ತಾ ಹೋಗಿ, ಆಮೇಲೆ ನಿಮಗೆ ಅದನ್ನೇ ಮಾಡೋ ಉತ್ಸಾಹ ಕೂಡ ಬರುತ್ತೆ, ಇನ್ನೊಂದಷ್ಟು ಗಿಡಗಳನ್ನು ಬೆಳೆಸಬೇಕು ಅನ್ನೋ ಉತ್ಸಾಹ ಬರುತ್ತೆ. ಮತ್ತು ನಾವು ಅದನ್ನು ಹೇಗೆ ಬೆಳೆಸೋದು ಅಂತ ಒಂದಷ್ಟು ಈಗೆಲ್ಲ ಎಲ್ಲ ಕಡೆ ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲಿ ಎಲ್ಲ ಆ ಒಂದು ಯಾವುದೇ ಒಂದು ಗಿಡದ ಬಗ್ಗೆ ಆದರೂ ಒಂದಷ್ಟು ಮಾಹಿತಿ, ತುಂಬ ಮಾಹಿತಿ ಇರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ನೀವು ತಿಳ್ಕೊಂಡ್ರೆ ತುಂಬ ಈಸಿ. ಅಂದರೆ ಯಾವ ಗಿಡಕ್ಕೆ ಎಷ್ಟು ಬಿಸಿಲು, ಎಷ್ಟು ನೀರು ಮತ್ತು ಎಷ್ಟು ಮಣ್ಣು, ಯಾವ ರೀತಿ ಮಣ್ಣನ್ನು ತಗೋಬೇಕು ಅನ್ನೋದು ಗೊತ್ತಾಗ್ಬಿಟ್ರೆ ನಮ್ಮ ಗಿಡಗಳನ್ನು ನಾವು ಹೇಗೆ ಬೇಕಾದರೂ ಬೆಳೆಸ್ಬೋದು. ಗೊಬ್ಬರ ಆಮೇಲಿನ ಮಾತು. ಮೊದಲನೇದಾಗಿ ಬೇಕಾಗಿರೋದು ಬಿಸಿಲು, ನೀರು ಮತ್ತು ವಾತಾವರಣ. ಮತ್ತು ಎಲ್ಲ ವೆರೈಟಿ ಗಿಡಗಳು ಎಲ್ಲ ವಾತಾವರಣದಲ್ಲೂ ಬೆಳೆಯಲ್ಲ. ನಮ್ಮ ವೆದರ್ಗೆ ಯಾವ ರೀತಿ ಗಿಡಗಳು ಬೆಳೆಯುತ್ತೆ ಅನ್ನೋದನ್ನು ಸ್ವಲ್ಪ ನೀವು ಸರ್ಚ್ ಮಾಡಿದರೆ ಸಿಗತ್ತೆ. ಈಗಂತೂ ಎಲ್ಲ ಕಡೆ ನಿಮಗೆ ಎಲ್ಲ ಗಿಡಗಳ ಬಗ್ಗೆನೂ ಮಾಹಿತಿ ಸಿಗತ್ತೆ. ಹಾಗಾಗಿ ಒಂದಷ್ಟು ಗಿಡಗಳನ್ನು ಬೆಳೆಸೋವಂಥ ಪ್ರಯತ್ನನ ನಾವು ಇನ್ನು ಮುಂದೆ ಕೂಡ ಮಾಡೋಣ ಅಂತ ನನ್ನ ಭಾವನೆ. ಅದರಿಂದ ನಮ್ಮ ಆರೋಗ್ಯಕ್ಕೂ ಒಂದಷ್ಟು ಒಳ್ಳೆಯದು. ಯಾಕಂದರೆ ನಾವು ಅದರ ಅಬ್ಸರ್ವೇಷನ್ ಮಾಡ್ತಾ ಇರ್ತೀವಲ್ಲ, ಅದರಿಂದ ಆಗೋ ಖುಷಿ ನಮಗೆ ಎಲ್ಲ ನೋವನ್ನು ಮರೆಸತ್ತೆ. ಹಾಗೆ ನಾವು ಮಣ್ಣನ್ನು ಚಲೋ ತಗೋತೀವಿ, ಗೊಬ್ಬರಗಳನ್ನು ಹಾಕ್ತೀವಿ, ಆದರೂ ಕೂಡ ಗಿಡಗಳು ಚೆನ್ನಾಗಿ ಬರ್ತಾ ಇಲ್ಲ ಅಂದಾಗ ನಾವು ಒಂದಷ್ಟು ಅದರ ಏನೋ ಒಂದು ತಪ್ಪನ್ನು ಮಾಡಿರ್ತೀವಿ. ಅದು ಯಾವ ತಪ್ಪು ಅಂತ ನಮಗೆ ಗೊತ್ತಾಗ್ಬಿಡತ್ತೆ. ಅಂದರೆ ನಾವು ಗಿಡಗಳನ್ನು ಅಬ್ಸರ್ವೇಷನ್ ಮಾಡ್ತಾ ಇದ್ದರೆ ನಮಗೆ ಅದರ ಬಗ್ಗೆ ತುಂಬಾ ಮಾಹಿತಿ ಗೊತ್ತಾಗತ್ತೆ. ನಾವು ಒಂದು ಮಕ್ಕಳನ್ನು ಸಾಕಬೇಕಾದ್ರೆ ಆ ಮಕ್ಕಳಿಗೆ ಏನೋ ಒಂದು ಹೇಳಲಿಕ್ಕೆ ಬರಲ್ಲ, ಆದರೂ ಕೂಡ ನಾವು ಅದಕ್ಕೆ ಆ ಮಕ್ಕಳಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ನಾವು ತಿಳ್ಕೊಂಡು ಮಾಡ್ತೀವಲ್ಲ, ಹಾಗೆ ಈ ಗಿಡಗಳು ಅಷ್ಟೇ. ಮತ್ತು ನಾವು ಆ ಗಿಡದ ಹತ್ತಿರ ಹೋಗಿ ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದರೆ ಅದರ ಹೇಗೆ ಬೆಳವಣಿಗೆ ಆಗತ್ತೆ ಅನ್ನೋದು ಕೂಡ ನಮಗೆ ತಿಳಿಯತ್ತೆ. ನಾವು ಏನೋ ಒಂದು ಕಟಿಂಗನ್ನು ತಂದು ಹಾಕ್ತೀವಿ, ಇಲ್ಲ ಎಲ್ಲೋ ಹೋದಾಗ ಒಂದು ಗಿಡನ ತಂದು ಹಾಕ್ತೀವಿ. ಹಾಗೆ ಅದರ ಮಾರನೇ ದಿವಸ ಆ ಕಡೆ ಹೋಗೋದೇ ಇಲ್ಲ. ಅಂದರೆ ಅದು ಬಾಡಿದೆಯಾ, ಅಲ್ಲಿ ನಾವು ನೆಟ್ಟಿರೋಂಥ ಜಾಗದಲ್ಲಿ ಬಿಸಿಲು ಬರ್ತಾ ಇದೆಯಾ ಅಂದರೆ ನಾವು ಕಟಿಂಗನ್ನಾಗಲಿ ಹೊಸ ಸಸಿಗಳನ್ನು ಆಗಲಿ ಹಾಕಿದಾಗ ಒಂದು ವಾರ ಆದರೂ ನಾವು ಅದನ್ನು ನೆರಳಲ್ಲಿಡಬೇಕಾಗತ್ತೆ. ಹಾಗಾಗಿ ಆ ನಾವು ನೆಟ್ಟಿರೋವಂಥ ಜಾಗದಲ್ಲಿ ಬಿಸಿಲು ಬರ್ತಾ ಇದೆಯಾ ಇಲ್ವಾ ಅನ್ನೋದನ್ನು ಒಂದಷ್ಟು ಅಬ್ಸರ್ವೇಷನ್ ಮಾಡ್ತಾ ಇರಬೇಕಾಗತ್ತೆ. ಹಾಗೆ ನೋಡಿ, ನೀವು ಹೊಸಬರಾದರೆ ಸೀಸನಲ್ ಫ್ಲವರ್ಸನ್ನು ಹೆಚ್ಚು ಹಾಕ್ಕೊಳ್ಳಿ. ಯಾಕಂದರೆ ಪರ್ಮನೆಂಟ್ ಪ್ಲ್ಯಾಂಟಿಗೆ ತುಂಬ ದಿನ ಬೇಕು ಅದು ಹೂವಾಗಲಿಕ್ಕೆ. ಹಾಗಾಗಿ ಈ ರೀತಿ ಸೀಸನಲ್ ಪ್ಲ್ಯಾಂಟನ್ನು ಹಾಕ್ಕೊಂಡ್ರೆ ಅದು ಮೂರು ತಿಂಗಳಿಗೆಲ್ಲ ಹೂವಾಗ್ಬಿಡತ್ತೆ. ಮತ್ತು ಅದು ನಾವು ಸಸಿನ ಬೀಜವನ್ನು ಹಾಕಿ ಸಸಿ ಆಗಿ ಒಂದು ಮೂರು ತಿಂಗಳಿಗೆಲ್ಲ ಹೂವಾಗ್ಬಿಡತ್ತಲ್ಲ, ಆಗ ನಮಗೆ ಒಂದು ರೀತಿ ನಾವು ಮಾಡಬಹುದು ಅನ್ನೋ ಕಾನ್ಫಿಡೆಂಟ್ ಬರುತ್ತೆ. ಹಾಗಾಗಿ ಸೀಸನಲ್ ಪ್ಲ್ಯಾಂಟನ್ನು ತಂದು ಹಾಕ್ಕೊಂಡ್ರೆ ಆ ಸೀಸನಲ್ಲಿ ಸುಮಾರು ಚಳಿಗಾಲದಲ್ಲಿ ಎಲ್ಲ ಸೀಸನಲ್ ಫ್ಲವರ್ಸು ಹೂವಾಗತ್ತೆ. ಹಾಗಾಗಿ ಆ ಟೈಮಲ್ಲಿ ನೀವು ಗಿಡನ ಬೆಳೆಸೋಕ್ಕೆ ಸ್ಟಾರ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ತರಕಾರಿನೂ ಅಷ್ಟೇ, ಮನೆಯಲ್ಲೇ ಸಿಗುವಂಥ ಈ ಟೊಮೆಟೊ ಎಲ್ಲ ಇದರಲ್ಲೆಲ್ಲ ಬೀಜಗಳಿರತ್ತೆ. ಅದೇ ಬೀಜನ ಹಾಕಿ ನೀವು ತರಕಾರಿನೂ ಬೆಳೆಸ್ಕೋಬೋದು. ತುಂಬ ನಮ್ಮ ಮನೆಯಲ್ಲೇ ಇರುತ್ತೆ. ಸೊಪ್ಪು, ಈ ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ನಾವು ಮನೆಯಲ್ಲೇ ಇರುವಂಥ ಸಿ ಸೀಡ್ಸಿಂದಾನೇ ಗ್ರೋ ಮಾಡ್ಬೋದು. ಮೆಂತ್ಯ, ಈ ರೀತಿ ಒಂದಷ್ಟು ತರಕಾರಿನೂ ಕೂಡ ಮನೆಯಲ್ಲೇ ನಾವು ಈಸಿಯಾಗಿ ಬೆಳ್ಕೋಬೋದು. ಒಂದು ರೊಟ್ಟಿನ ಬಾಕ್ಸ್ ಇದ್ದರೆ ಸಾಕಾಗತ್ತೆ, ನಾವು ಪಾಟೇ ಬೇಕು ಅಂತನೂ ಇಲ್ಲ. ಯಾವುದಾದ್ರೂ ವೇಸ್ಟ್ ರಟ್ಟಿನ ಬಾಕ್ಸ್ ಇರುತ್ತಲ್ಲ, ಕಾರ್ಡ್ಬೋರ್ಡ್ ಬಾಕ್ಸು, ಅದು ಕೂಡ ಅದರಲ್ಲಿ ಕೂಡ ನೀವು ಈ ಸೊಪ್ಪು ತರಕಾರಿಗಳನ್ನೆಲ್ಲ ಬೆಳೆಸ್ಕೋಬೋದು. ನೀವು ಹಾಲು ಪ್ಯಾಕೆಟು ಮತ್ತು ಈ ಉಪ್ಪಿನ ಪ್ಯಾಕೆಟು, ಅಂದರೆ ಯಾವುದಾದ್ರೂ ಒಂದು ಕವರ್ಕಲ್ಲಿ ಕೂಡ ನಾವು ಗಿಡಗಳನ್ನು ಬೆಳೆಸ್ಬೋದು. ಪಾಟೇ ಬೇಕಂತ ಇಲ್ಲ. ಮತ್ತು ವೇಸ್ಟ್ ಆಗಿರುವಂಥ ಯಾವುದಾದ್ರೂ ಟಬ್ಬು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನೀವು ಗಾರ್ಡನಿಂಗನ್ನು ಮಾಡ್ಕೋಬೋದು. ಗೊಬ್ಬರಗಳು ಅಷ್ಟೇ, ನಾವು ಮನೆಯಲ್ಲಿ ಎಷ್ಟೊಂದು ಕಿಚನಲ್ಲಿ ಎಷ್ಟೊಂದು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಮತ್ತು ಟೀ ಪುಡಿ, ಕಾಫಿ ಪುಡಿ ಇವನ್ನೆಲ್ಲ ಡಿಕಾಕ್ಷನ್ ಹಾಕಿರುವಂಥ ಕಾಫಿ ಪೌಡ್ರನ್ನೆಲ್ಲ ವೇಸ್ಟ್ ಮಾಡಿ ಎಸೆದು ಬಿಡ್ತೀವಲ್ಲ, ಅದೇ ನಮ್ಮ ಗಿಡಗಳಿಗೆ ಗೊಬ್ಬರ ಆಗತ್ತೆ. ನೀವು ಒಂದು ಎರಡು ಗಿಡಗಳನ್ನು ಬೆಳೆಸಿದಾಗ ಅಂಗಡಿಯಿಂದ ಗೊಬ್ಬರನ ತರೋದೇ ಬೇಡ, ಆ ರೀತಿ ನಾವು ಗಿಡಗಳನ್ನು ಬೆಳೆಸ್ಕೋಬೋದು. ಈ ತುಳಸಿ ಗಿಡಕ್ಕೆಲ್ಲ ತುಂಬ ಬಿಸಿಲು ಬೇಕಾಗತ್ತೆ, ಈ ನೀರ್ಸೋಣೆ ಗಿಡಕ್ಕೆ ಬಿಸಿಲು ಬೇಡ. ಹಾಗೆ ನಾವು ಯಾವ ಗಿಡಕ್ಕೆ ಎಷ್ಟು ಬಿಸಿಲು ಬೇಕಾಗತ್ತೆ ಅನ್ನೋದನ್ನು ನೋಡಿಕೊಂಡು, ನಮ್ಮ ನಾವು ಇರೋ ಜಾಗದಲ್ಲಿ ಎಷ್ಟು ಬಿಸಿಲು ಇದೆ ಅಂತ ನೋಡಿಕೊಂಡು ನಾವು ಗಿಡಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಗುಲಾಬಿ ಗಿಡ, ದಾಸವಾಳ ಗಿಡ ಇವನ್ನೆಲ್ಲ ಕೇರಿಂಗ್ ಸ್ವಲ್ಪ ಮಾಡಿದರೆ ಸಾಕಾಗತ್ತೆ. ಆದರೆ ನೀವು ನರ್ಸರಿಯಿಂದ ತಂದ ಗಿಡಗಳನ್ನು ಹೇಗೆ ರಿಪಾಟಿಂಗ್ ಮಾಡೋದು ಎಲ್ಲವೂ ನನ್ನ ವಿಡಿಯೋ ಚಾನಲಲ್ಲಿ ಹೋದರೆ ಎಲ್ಲ ರೀತಿ ವಿಡಿಯೋಗಳು ಇದೆ. ಅಂದರೆ ಕಟಿಂಗಿಂದ ಹೇಗೆ ಗಿಡಗಳನ್ನು ಬೆಳೆಸೋದು ಎಲ್ಲವೂ ಇದೆ. ನೀವು ಬೇಕಾದರೆ ಎಲ್ಲ ವಿಡಿಯೋಸನ್ನು ನೀವು ನೋಡ್ಕೋಬೋದು. ಇನ್ನೂ ಯಾವುದಾದ್ರೂ ವಿಡಿಯೋ ಬೇಕಾದರೆ ಕೇಳಿ, ನಾನು ಅದರ ಬಗ್ಗೆನೇ ವಿಡಿಯೋ ಮಾಡ್ತೀನಿ. ಮತ್ತು ತುಂಬ ಜಾಗ ಏನು ಬೇಕು ಅಂತೇನಿಲ್ಲ, ಈಗ ಎಲ್ಲರೂ ಟೆರೆಸ್ ಮೇಲೆ ಎಲ್ಲ ತುಂಬ ಗಿಡಗಳನ್ನು ಮಾಡ್ತಾರೆ, ಅಲ್ಲಿ ಕೀಟಗಳು ಕಡಿಮೆ. ಯಾಕಂದರೆ ನಮ್ಮ ಹಳ್ಳಿ ಕಡೆ ತುಂಬ ಅಗಲವಾದ ಅಂದರೆ ಪ್ರದೇಶ ವಿಸ್ತೀರ್ಣ ಜಾಸ್ತಿ ಇರುತ್ತೆ, ಆದರೆ ಹಾಗೆ ಕೀಟಗಳು ಜಾಸ್ತಿ ಇರುತ್ತೆ. ಆದರೆ ಟೆರೆಸ್ ಮೇಲೆಲ್ಲ ಒಂದು ಎರಡು ಗಿಡಗಳನ್ನು ಮಾಡಿಕೊಂಡಾಗ ಅಷ್ಟೊಂದು ಕೀಟಗಳು ಬರಲ್ಲ, ತುಂಬ ಕೀಟಗಳಿರಲ್ಲ. ನಮಗೆ ಇಲ್ಲಿ ಹುಲ್ಲು, ಅಕ್ಕಪಕ್ಕದಲ್ಲಿ ಗಿಡಗಳು, ಆ ರೀತಿ ಗಿಡಗಂಟೆಗಳು ತುಂಬ ಇದ್ದಾಗ ಕೀಟಗಳು ಜಾಸ್ತಿ. ನಾವು ಈ ಟೆರೆಸ್ ಮೇಲೆ ಮತ್ತು ಒಂದೇ ಪ್ರದೇಶದಲ್ಲಿ ಮಾಡಿದಾಗ, ಅಂದರೆ ಸ್ವಲ್ಪ ಯಾವುದೇ ರೀತಿ ಹುಲ್ಲೆಲ್ಲ ಇಲ್ಲದೇ ಇರೋವಂಥ ಜಾಗದಲ್ಲಿ ನಾವು ಗಿಡಗಳನ್ನು ಮಾಡಿದಾಗ ಕೀಟಗಳು ಕಡಿಮೆ ಇರುತ್ತೆ. ಮತ್ತು ನಮ್ಮ ಹಳ್ಳಿ ಕಡೆ ಮಂಗಗಳ ಕಾಟ ಮತ್ತು ಹೀಗೆ ತುಂಬ ಕಾಟಗಳಿರುತ್ತೆ, ಹೆಗ್ಗಣಗಳು ಎಲ್ಲ ತುಂಬ ಕಾಟಗಳಿರುತ್ತೆ. ಆದರೆ ಟೆರೆಸ್ ಮೇಲೆ ಇದು ಯಾವುದೇ ಪ್ರಾಬ್ಲಮ್ ಇರಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಆದರೆ ನಾವಿಲ್ಲಿ ಗ್ರೋ ಬ್ಯಾಗಲ್ಲಿ ಟೆರೆಸ್ ಮೇಲೆ ತುಂಬ ಚೆನ್ನಾಗಿ ಗಿಡಗಳನ್ನು ಬೆಳೆಸ್ಬೋದು. ಎಷ್ಟೊಂದು ಜನ ಈಗ ಟೆರೆಸ್ ಮೇಲೆಲ್ಲ ಗಿಡಗಳನ್ನು ಬೆಳೆಸ್ತಾ ಇದ್ದಾರೆ. ಸ್ವಲ್ಪ ಬಿಸಿಲು ಬೇಕಾಗತ್ತೆ, ಆದರೆ ಬಿಸಿಲು ಇದ್ದೇ ಇರುತ್ತಲ್ಲ ಟೆರೆಸ್ ಮೇಲೆ, ಹಾಗಾಗಿ ಅಲ್ಲೆಲ್ಲ ನಾವು ಗಿಡಗಳನ್ನು ಬೆಳೆಸ್ಕೋಬೋದು. ಗೊಬ್ಬರಗಳು ಅಷ್ಟೇ ಆನ್ಲೈನಲ್ಲಿ ಎಲ್ಲ ಕಡೆ ಸಿಗತ್ತೆ. ನಿಮಗೆ ಮಣ್ಣು ಬೇಕಾದರೆ ಪಕ್ಕದ ಸೈಟಲ್ಲಿ ಎಲ್ಲಾದರೂ ಮಣ್ಣು ಇದ್ದರೆ ಅದನ್ನು ಕೂಡ ತಂದುಕೊಂಡು ಮಾಡ್ಕೋಬೋದು. ಮಣ್ಣು ಇಂಥದ್ದೇ ಮಣ್ಣು ಬೇಕು ಅಂತಿಲ್ಲ, ಸ್ವಲ್ಪ ಚೆನ್ನಾಗಿರುವಂಥ ಮಣ್ಣಾದರೆ ಸಾಕಾಗತ್ತೆ. ದಿನದಲ್ಲಿ ಒಂದು ಗಂಟೆ ನಾವು ಗಾರ್ಡನಲ್ಲಿ ಕೆಲಸ ಮಾಡಿದರೆ ಸಾಕಾಗತ್ತೆ. ಅಂದರೆ ಡೈಲಿ ಒಂದೊಂದು ಗಿಡನ ನೆಡೋ ಪ್ರಯತ್ನನ ಮಾಡೋಣ ಇನ್ನು ಮುಂದೆ. ಡೇ ಡೈಲಿ ಒಂದೊಂದು ಗಿಡಗಳನ್ನು ನೆಟ್ಟರೆ ತುಂಬ ಗಿಡಗಳಾಗ್ಬಿಡತ್ತೆ ಅಲ್ವಾ? ಹಾಗೆ ಒಂದೇ ದಿನ ನಾವು ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ಟೈಮ್ ಸಾಕಾಗಲ್ಲ ಅನ್ನೋವಾಗ ದಿನ ಒಂದೊಂದು ಕೆಲಸಗಳನ್ನು ಮಾಡೋಣ. ಗಿಡಗಳನ್ನ ಬೆಳೆಸಿ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳೋಣ. ಮತ್ತು ಅದರಿಂದ ನಮ್ಮ ಗಾಳಿ ಕೂಡ ಚೆನ್ನಾಗಾಗತ್ತೆ. ಅದು ಹೂ ಬಿಟ್ಟಾಗ ಅದರಲ್ಲಾಗುವಂಥ ಖುಷಿ ತುಂಬ ದೊಡ್ಡದು. ಹಾಗಾಗಿ ಮನೆ ಮುಂದೆ ಸ್ವಲ್ಪ ಗಿಡಗಳನ್ನು ಬೆಳೆಸೋಣ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್.